ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲ ಹುಮ್ನಾಬಾದ್ ಮಹಾಜನತೆಗೆ ದಸರಾ ಹಬ್ಬದ ಶುಭಾಶಯಗಳು. ವರ್ಷಿನ ಅಪ್ಲೆ ಈ ವರ್ಷನು ನಾವು ನಾಗಭೂಷಣ್ ಪಾಟೀಲ್ ಪರಿವಾರ ವತಿಯಿಂದ ದಾಂಡಿಯಾ ಉತ್ಸವ ಮಾಡ್ತಾ ಇದ್ದೇವೆ. ಯಾವಾಗ್ಲೂ ನಾವು ಭವಾನಿ ಟೆಂಪಲ್ ಹತ್ರ ಮಾಡ್ತಾ ಇದ್ದೇವೆ. ಈ ವರ್ಷ ಮಳೆ ಸಲುವಾಗ ನಾವು ಇಲ್ಲಿ ವೀರಭದ್ರೇಶ್ವರ ಟೆಂಪಲ್ ಹತ್ರ, ಇದು ಗುಡಿಯ ಕಲ್ಯಾಣ ಮಂಟಪ ಹತ್ರ ಇಟ್ಕೊಂಡಿದ್ದೇವೆ. ಅಂದ್ರೆ ಇಷ್ಟು ಮಳೆ ಸಲುವಾಗ ಇದು ಎಲ್ಲ ಇಲ್ಲಿ ಭಕ್ತರು ಸ್ವಲ್ಪ ಸೌಲಭ್ಯ ಆಗತ್ತೆ ಅಂತ ನಾವು ಇಲ್ಲೇ ಮಾಡ್ಕೊಂಡಿದ್ದೀವಿ. ಅಂದ್ರೂ ಎಲ್ಲಾರು ಭಕ್ತರು, ತಾಯಿ ಭಕ್ತರು ಎಲ್ಲರೂ ನಮಗ ಚೆನ್ನಾಗಿ ಸಪೋರ್ಟ್ ಮಾಡಿದಾರ. ಎಲ್ಲಾರು ಬಂದು ಅವ್ರ ಎಲ್ಲರಿಗೆ ನಾನು ಧನ್ಯವಾದ ಹೇಳ್ತೀನಿ.
ಯಾಕಂದ್ರೆ ಪಾಟೀಲ್ ಪರಿವಾರದವರು ಜನಸಾಮಾನ್ಯರಂತೆ ಎಲ್ಲರ ಜೊತೆಯಲ್ಲಿ ದಾಂಡಿಯಾ ಮಾಡ್ತೀರಾ, ಹೇಗೆ ಅನಿಸ್ತಾ ಇದೆ?
ನಾವು ಅವ್ರ ಹತ್ರನೇ, ನಾವೇನ್ VIP ಏನ್ ಮೇಂಟೈನ್ ಮಾಡಂಗಿಲ್ಲ. ಅವ್ರ ಜೊತೆನೆ ನಾವು, ನೀವು ನೋಡಿರ್ಬೇಕು, ನಾವು ಅವ್ರ ಜೊತೆನೆ ದಾಂಡಿಯಾ ಮಾಡಿದ್ದು. ಅದು ಏನು ಇದು ಇಲ್ಲ ಅದ್ರಲ್ಲಿ. ಎಲ್ಲಾರು ಇನ್ನೊಂದ್ಸತಿ ತಾಯಿ ಎಲ್ಲಾರು ಒಳ್ಳೇದ್ ಮಾಡ್ಲಿ, ನಮ್ ಪಾಟೀಲ್ ಪರಿವಾರಿಗೆ ಹಿಂಗೆ ಶಕ್ತಿ ಕೊಡ್ಲಿ, ನಾವು ಎಲ್ಲಾರು ಸೇವಾ ಮಾಡ್ಬೇಕಂತ. ಧನ್ಯವಾದ.
ನಾವು ಬಿ ಗುಲ್ಬರ್ಗ ಇಂದ ಮತ್ತೆ ಈಗ ಸತತವಾಗಿ 3 ವರ್ಷ ಆಯ್ತಲ್ಲ ಮೇಡಮ್, 3 ವರ್ಷ ಕೂಡ ನಾನು ಬಹಳ ಎಂಜಾಯ್. ಅವ್ರ ಕಾಲ್ ಬರೋದು ಅಷ್ಟೇನೆ ಕಾಯ್ತಾ ಇರ್ತೀವಿ ನಾವು. ಕಾಲ್ ಮಾಡಿದ್ರು ಮೇಡಮ್ ಅಂದ್ರೆ, ಹಾ ಮೇಡಮ್ ಕಾಲ್ ಮಾಡಿದ್ರು, ಅವಾಗೇ ನಾವು ರೆಡಿಯಾಗಿ ಬರ್ತೀವಿ ಇಲ್ಲಿ. ಬಹಳ ಖುಷಿ ಆಗುತ್ತೆ ನಮ್ ಗುಲ್ಬರ್ಗ ಇಂದ ಇಲ್ಲಿ ಬಂದ್ ಕೇಸಿ ಮೇಡಮ್ ಜೊತೆ. ನನಗನ್ಸುತ್ತೆ ಮೇಡಮ್ ಅವರು ಅವರೊಂದು VIP ತರ ಫೀಲ್ ಮಾಡಿಲ್ಲ. ಎಲ್ಲಾ ಸಾಮಾನ್ಯ ಜನ ಜೊತೆ ಬೆರ್ತಿ ಅವರನ್ನು ಎಲ್ಲಾ ಕೂಡ ಸ್ಟೆಪ್ಸ್ ಅನ್ನ ಫಾಲೋ ಮಾಡಿ ಅವರು ಹಿಂಗ್ ಫೀಲ್ ಮಾಡ್ಸಿಲ್ಲ ನಮ್ಗೆ. ಅವರೊಂದು ಬೇರೆ ಅವ್ರದೊಂದು ಅಂದ್ರೆ ಪೊಸಿಷನ್ ಇದೆ, ಆ ತರ ಫೀಲ್ ಮಾಡ್ಸಿಲ್ಲ ನಮ್ಗೆ. ಅವರು ಕೂಡ ನಮ್ ಜೊತೆ ಒಂದು ಸ್ಟೆಪ್ಸ್ ಹಾಕೊಂಡು ಎಲ್ಲರೂ ಕಾಮನ್ ಆಗಿ ಅಂತ ತಿಳ್ಕೊಂಡು ಒಂದು ರುಟೀನ್ ಈ ಬಹಳ ಅದ್ದೂರಿಯಾಗಿ ಇವೆಂಟ್ ನ ಸಕ್ಸಸ್ಫುಲ್ ಮಾಡ್ಕೊಟ್ಟಿದ್ದಾರೆ ಇವಾಗ. ಬಹಳ ಖುಷಿಯಾಗಿದೆ ನನಗೆ. ಪಾಟೀಲ್ ಪರಿವಾರಕ್ಕೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಎಲ್ಲಾ ಜನತೆಗೆ ಇದೇ ತರ ಅವ್ರಿಗೆ ಸಪೋರ್ಟ್ ಇರ್ಲಿ. ಪ್ರತಿ ವರ್ಷದಂತೆ ಈ ವರ್ಷನೂ ಪೂರಾ ಬಹಳ ಜನ ಬಂದಿದ್ರು. ಬಹಳ ಅದ್ದೂರಿಯಾಗಿ ಇವೆಂಟ್ ನಡೀತು ಅಂತೇಳಿ ನಾನು ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಜೈ ಭವಾನಿ, ಜೈ ಶಿವಾಜಿ.